Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಈ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಏನು ಶೇರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆ್ಯಕ್ಚುಲಿ ನೀವೆಲ್ಲ ನೋಡಿರ್ಬೋದು ತಮ್ನೇಲಲ್ಲಿ, ಹಾಗೆ ಇಮೇಜ್ ನೋಡಿದ್ರೆ ಗೊತ್ತಾಗುತ್ತೆ ಏನು ಅಂತ. ಎಸ್, ಮಗು ಕತ್ತು ಬೇಗ ನಿಲ್ಲೋದಕ್ಕೆ ಏನೇನು ತಿನ್ನಬೇಕು ಅಂತ ಎಲ್ಲ ನಾನು ನಿಮ್ಮ ಹತ್ರ ನಾನು ಶೇರ್ ಮಾಡ್ತೀನಿ. ನನಗೆ ಹೇಗೆ ಗೊತ್ತು ಅಂದರೆ, ಆ್ಯಕ್ಚುಲಿ ನಿಮಗೆಲ್ಲ ಗೊತ್ತಿದೆ, ನಾನು ಬಾಣಂತಿ. ನನ್ನ ಮಗುಗೆಲ್ಲ ಟೂ ಆ್ಯಂಡ್ ಹಾಫ್ ಮಂತ್ ಇಲ್ಲ ತ್ರೀ ಮಂತ್ಗೆಲ್ಲ ಬೇಗ ಕತ್ತು ನಿಲ್ಲಿದೆ. ಸೊ ಅದಕ್ಕೋಸ್ಕರ ಒಂದು ನನಗೆ ಗೊತ್ತಿರೋ ಟಿಪ್ಸ್ನ ನಿಮ್ಮ ಹತ್ರ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ just like, share and comment ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Let's come start ಮಾಡೋಣ. ಮಗುಗೆ ಫಸ್ಟು ಬೇಕಾಗಿರೋದು ಅಂದರೆ ಕ್ಯಾಲ್ಶಿಯಮ್ ಫುಡ್ಸ್. ಕ್ಯಾಲ್ಶಿಯಮ್ ಒಂದು ಇಂಪಾರ್ಟೆಂಟ್ ಮಗುಗೂ ಮಗುಗೆ ಹಾಗೂ ತಾಯಿಗೂ ಅಷ್ಟೇ ತುಂಬಾ ಇಂಪಾರ್ಟೆಂಟ್ ಕ್ಯಾಲ್ಶಿಯಮ್ಮು. ಸೊ ಅದಕ್ಕೋಸ್ಕರ ನಾವು ಏನು ಕ್ಯಾಲ್ಶಿಯಮ್ ಫುಡ್ನ ನಾವು ತಿನ್ನಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ನಾನೇನು ತಗೊಂಡಿದ್ದೆ ಅಂದರೆ, ಎಕ್ಸಾಂಪಲ್ ಅಲ್ಲ, ನಾನು ಏನು ತಿಂದಿದ್ದೀನಿ ಆ್ಯಕ್ಚುಲಿ ಅಂತ ಹೇಳಿದ್ರೆ, ಮಟನ್ ಕಾಲು ಸೂಪ್ ಅಂತೂ ನಾನು ತುಂಬಾ ಕುಡಿತಾ ಇದ್ದೆ. ಮಟನ್ ಕಾಲು ಸೂಪು ಆ್ಯಂಡ್ ಮಟನ್ ಕೂಡ ನಾನು ತುಂಬ ಚೆನ್ನಾಗಿ ತಿಂತಾಯಿದ್ದೆ ಬಾಣಂತಿಯಲ್ಲಿ. ಆ್ಯಂಡ್ ಕೋಳಿ ಕುತ್ತಿಗೆ ಪೀಸ್ ಬರುತ್ತಲ್ಲ ಕತ್ತು, ಅದು ಕೂಡ ನಾನು ತುಂಬ ಚೆನ್ನಾಗಿ ತಿಂತಾಯಿದ್ದೆ. ಆ್ಯಕ್ಚುಲಿ ನಾನು ನಾಟಿ ಕೋಳಿ ಕತ್ತೆ ನಾನು ಜಾಸ್ತಿ ತಿಂತಾ ಇದ್ದಿದ್ದು, ಕುತ್ತಿಗೆ ಪೀಸು ಚೆನ್ನಾಗಿರುತ್ತೆ. ಆ್ಯಂಡ್ ತಿನ್ನೋದಕ್ಕೆ ಒಂದು ಅದನ್ನೇ ತಿನ್ನಬೇಕು ಅಂದರೆ ಬೋರ್ ಆಗ್ತಾನೇ ಇರುತ್ತೆ. ಸೊ ಏನು ಮಾಡೋದು, ಮಗು ಬೇಗ ಕತ್ತು ನಿಲ್ಲಬೇಕು ಅಂತ ಹೇಳಿದ್ರೆ ಕೋಳಿದು ಕುತ್ತಿಗೆ ಪೀಸ್ ಆಗಲಿ ಆ್ಯಂಡ್ ಮಟನ್ ಕಾಲು ಸೂಪು ತುಂಬ ಚೆನ್ನಾಗಿ ತಿನ್ನಬೇಕು. ಆ್ಯಂಡ್ ಇವೆಲ್ಲ ಕ್ಯಾಲ್ಶಿಯಮ್ಗೆ ಮೇನ್ ಇಂಪಾರ್ಟೆಂಟು, ಮಕ್ಕಳಿಗೆ ಕ್ಯಾಲ್ಶಿಯಮ್ ಪ್ರೊಡ್ಯೂಸ್ ಆಗೋಕ್ಕೆ. ಆ್ಯಂಡ್ ಇಮ್ಯುನಿಟಿ ಸಿಸ್ಟಮ್ ಕೂಡ ಗ್ರೋತ್ ಬೇಗ ಆಗುತ್ತೆ. ಸೊ ನಾನ್ ವೆಜ್ ಅಲ್ಲಿ ಮಟನ್ನು, ಕೋಳಿ ಅದೆಲ್ಲ ಜಾಸ್ತಿ ತಿನ್ನಬೇಕು. ಕತ್ತು ಪೀಸೆಲ್ಲ ತುಂಬಾ ಚೆನ್ನಾಗಿ ಬೇಗ ನಿನ್ ನಿಲ್ಲುತ್ತೆ. ನನ್ನ ಪಾಪುಗೆಲ್ಲ ಟೂ ಆ್ಯಂಡ್ ಹಾಫ್ ಮಂತ್ ಇಲ್ಲ ತ್ರೀ ಮಂತ್ಸಲ್ಲಿ ತುಂಬಾ ಬೇಗ ನಿಂತ್ಬಿಡ್ತು ನನ್ನ ಮಗುಗೆ. ಸೊ ಅದಕ್ಕೆ ನಾನು ಇದು ಮಾಡಿದೆ, ನಿಮ್ಮ ಹತ್ರ ನಾನು ಶೇರ್ ಮಾಡ್ತಾಯಿದ್ದೆ. ಮತ್ತು ತಾಯಂದಿರು ಇಷ್ಟು ಒಳ್ಳೆಯ ಆಹಾರ ತಗೊಂಡ್ರೆ ಮಕ್ಳಿಗೂ ತುಂಬ ಕ್ಯಾಲ್ಶಿಯಮ್ ಸಿಗುತ್ತೆ. ಅಂದರೆ ತಾಯಂದಿರು ತಿನ್ನೋದೆಲ್ಲ ಹಾಲಲ್ಲಿ ಹೋಗುತ್ತಲ್ವ, ಸೊ ಆ ಹಾಲು ಮಿಲ್ಕ್ ಪ್ರೊಡ್ಯೂಸ್ ಆದಾಗ ಕ್ಯಾಲ್ಶಿಯಮ್ಮು ಪಾಪುಗೆ ಹೋಗುತ್ತೆ. ಅದು ಬಿಟ್ಟು ನೆಕ್ಸ್ಟ್ ಬಾದಾಮಿನ ಚೆನ್ನಾಗಿ ನೀರು ಕುದಿಯೋ ನೀರಿಗೆ ಕುದಿಯೋ ನೀರಿಗೆ ಒಂದು ಒಂದೇ ಒಂದು ಬಾದಾಮಿನ ಹಾಕಿ, ಇದು ಸಿಕ್ಸ್ ಮಂತ್ ಒಳಗಿರೋ ಬೇಬೀಸಿಗೆ ಹೇಳ್ತಾ ಇರೋದು, ಒಂದೇ ಒಂದು ಬಾದಾಮಿ ಹಾಕಿ ಚೆನ್ನಾಗಿ ಕುದಿಸಿ, ಅದಾದ ನಂತರ ಎದೆ ಹಾಲಿಗೆ ಅದನ್ನು ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ಅಂದರೆ ಕಲ್ಲಲ್ಲಿ ಬಾದಾಮಿ ಮತ್ತು ಎದೆ ಹಾಲು ಎರಡನ್ನೂ ಮಿಕ್ಸ್ ಮಾಡಿ ಪಾಪುಗೆ ತಿನ್ನಿಸಿದ್ರೆ ಅದು ಕ್ಯಾಲ್ಶಿಯಮ್ಮೇ ಅಲ್ವಾ ಬಾದಾಮಿ, ಪಾಪುಗೆ ತುಂಬ ಬೇಗನೆ ಕತ್ತು ನಿಲ್ಲುತ್ತೆ. ಆ್ಯಂಡ್ ಇನ್ನೊಂದು ಇನ್ನೊಂದು ಟಿಪ್ಸ್ ಏನಂತ ಹೇಳಿದ್ರೆ, ಮಸಾಜ್ ಮಸಾಜ್ ಅಂತೂ ತುಂಬ ಚೆನ್ನಾಗಿ ಮಾಡಬೇಕು ಮಕ್ಕಳಿಗಂತೂ. ಕತ್ತತ್ರ ತುಂಬ ಚ ಗಟ್ಟಿಯಾಗಿ ಕ್ಲಿಯರ್ ಸಾಫ್ಟಾಗಿ ಮಸಾಜ್ ಮಾಡಿದ್ರೆ ಮಗು ಕತ್ತು ಬೇಗ ನಿಲ್ಲುತ್ತೆ. ಸಿಕ್ಸ್ ಮಂತ್ವರೆಗಾದರೂ ಕ್ಲೀನಾಗಿ ಮಸಾಜ್ ಮಾಡಬೇಕು, ಆಯಿಲ್ ಮಸಾಜು. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಟಿಪ್ಸ್ ಏನಂತ ಹೇಳಿದ್ರೆ, ಬಾಣಂತಿಯರು ಅಂದರೆ ತಾಯಂದಿರು ತುಂಬ ಏನು ಆಹಾರ ತಿಂತೀವೋ ಅದ್ರ ಮೇಲೆ ಮಕ್ಳ ಮೇಲೆ ಡಿಪೆಂಡ್ ಆಗುತ್ತೆ. ಲೈಕ್ ಲೈಕ್ ಕ್ಯಾರೆಟ್ ಆ ಥರ ಎಲ್ಲ ತಿನ್ನಬೇಕು. ಆ್ಯಂಡ್ ಫ್ರೂಟ್ಸ್ಗಳು ತಿನ್ನಬೇಕು. ಆ್ಯಪಲ್ಲು, ದಾಳಿಂಬೆ ಎಲ್ಲ ತಿಂದಾಗ ಮಗು ಮಗುಗೂ ಕ್ಯಾಲ್ಶಿಯಮ್ ಸಿಗುತ್ತೆ, ಹಾಗೆ ಪಾಪುಗೆ ಬೇಗ ಕತ್ತು ನಿಲ್ಲುತ್ತೆ. ಆ್ಯಂಡ್ ಇದು ನೆಕ್ಸ್ಟ್ ಹೇಳ್ತಾರೆ ಟಿಪ್ ಅಂದು ತುಂಬಾ ಇಂಪಾರ್ಟೆಂಟು. ಏನು ಟಮ್ಮಿ ಟೈಮ್ ಅಂತ ಹೇಳ್ತಾರೆ. ಟಮ್ಮಿ ಟೈಮ್ ಅಂತ ಅಂದರೆ ಆ ಪಾಪುನ ಮಕಡೆ ಮಲಗಿಸ್ಕೊಂಡು ಆಯಿಲ್ ಮಸಾಜ್ ಮಾಡ್ತಿರ್ತೀವಿ ನೆಕ್ ಹತ್ರ, ಕತ್ತತ್ರ. ಸೊ ಆವಾಗ ಪಾಪು ಅದೇ ಸಪೋರ್ಟಾಗೆ, ಕೈಗಳ ಸಪೋರ್ಟು, ಹೊಟ್ಟೆ ಎಲ್ಲ ಕೆಳಗಿರುತ್ತಲ್ಲ, ಆ ಸಪೋರ್ಟಿಂದ ತಾನಾಗೆ ಕತ್ತು ಬೇಗ ಮೇಲಕ್ಕೆ ಹಿಂಗೆ ಹಿಂಗೆ ಹೇಳಿ ಅಳಾಡುತ್ತೆ. ಸೊ ಅವಾಗ ಅನ್ಕೋಬೋದು ಮಸಲ್ಸ್ ಎಲ್ಲ ಸ್ಟ್ರಾಂಗ್ ಆಗ್ತಿದೆ ಮಗುಗೆ, ಬೋನ್ಸ್ ಎಲ್ಲ. ಸೊ ಕತ್ತನ್ನು ಯಾ ಎತ್ತೋಕ್ಕೆ ಟ್ರೈ ಮಾಡುತ್ತೆ ಅವಾಗ ಅವಾಗ ಸ್ಟಾರ್ಟಿಂಗ್ ಸ್ಟೇಜಲ್ಲಿ, ಸೆಕೆಂಡ್ ಮಂತ್ ಮಂತಲ್ಲಿ ಅದೇ ಬೋನ್ಸು ಮತ್ತು ಮಸಲ್ಸ್ ಎಲ್ಲ ತುಂಬ ಸ್ಟ್ರಾಂಗ್ ಆಗುತ್ತೆ. ಸೊ ಅದಕ್ಕೋಸ್ಕರ ಬ್ರೆಸ್ಟ್ ಫೀಡ್ ಮಿಲ್ಕ್ ಅಂತೂ ತುಂಬಾ ಇಂಪಾರ್ಟೆಂಟ್ ಮಕ್ಳಿಗೋಸ್ ಮಕ್ಳಿಗಂತೂ. ಸೊ ನೆಕ್ಸ್ಟ್ ಟಿಪ್ ಏನಂದರೆ, ಬಟ್ ಆಯಿಲ್ ಮಸಾಜ್ ಅಂತೂ ನಾವು ಯಾವಾಗಲೂ ಡೈಲಿ ಒಂದು ಸಾರು ಮಾಡ್ತಾನೆ ಇರಬೇಕು ಆಯಿಲ್ ಮಸಾಜು. ಕತ್ತತ್ರ ಬೋನ್ಸ್ ಎಲ್ಲ ಸ್ಟ್ರಾಂಗ್ ಆಗೋದಕ್ಕೆ ಆಯಿಲ್ ಮಸಾಜ್, ಹರಳೆಣ್ಣೆ ಇಲ್ಲ ನೀವು ಯಾವುದೇ ಪ್ರಾಡಕ್ಟಾದ್ರು ಯೂಸ್ ಮಾಡ್ಬೋದು ಮಸಾಜ್ ಆಯಿಲಿಗೆ. ಸೊ ಬೋನ್ ಎಲ್ಲ ಸ್ಟ್ರಾಂಗ್ ಆಗಬೇಕು ಆ್ಯಂಡ್ ಮಸಲ್ಸ್ ಸ್ಟ್ರಾಂಗ್ ಆಗಬೇಕು ಅಷ್ಟೇ. ಸೊ ನೆಕ್ಸ್ಟ್ ಟಿಪ್ ಏನು ಹೇಳ್ತಾರೆ ಅಂದರೆ, ನಾವೇ ಮಕ್ಕಳಿಗೆ ಸಪೋರ್ಟ್ ಕೊಟ್ಟು ನಾವೇ ಒಂದು ಸತಿ ಅದಕ್ಕೆ ತೋರಿಸ್ಬೇಕು ಹೇಗೆ ಅಂತ. ಅದಾಗೆ ಅದಾಗೆ ಪಾಪು ಕತ್ತೆಲ್ಲ ನಿಲ್ಲೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನನ್ನ ಮಗಳಿಗೂ ನಾನು ಇಷ್ಟು ಟಿಪ್ಸ್ನ ನಾನು ಫಾಲೋ ಮಾಡಿದ್ದೆ. ಆ್ಯಂಡ್ ನಮ್ಮಮ್ಮ ಕೂಡ ನಮ್ಮಮ್ಮ ಆಯಿಲ್ ಎಲ್ಲಿ ಮಸಾಜ್ ಎಲ್ಲ ಮಾಡೋದು ಮಗುಗೆ ಈಗಲೂ ಅಷ್ಟೇ. ಆ್ಯಂಡ್ ಒಲೆ ನೀರೇ ನಮ್ಮಮ್ಮ ಹಾಕೋದು. ಬೆಂಗಳೂರು ಬೆಂಗಳೂರಲ್ಲಿ ಇದ್ದರೂ ಕೂಡ ನಮ್ಮಮ್ಮ ಒಲೆ ನೀರೇ ಹಾಕಿ ಸ್ನಾನ ಮಾಡಿಸೋದು ಮಗುಗೆ, ಅದರಿಂದ ಇನ್ನೂ ಸ್ಟ್ರಾಂಗ್ ಆಗುತ್ತೆ. ಸೊ ಇಷ್ಟು ನನ್ನ ಟಿಪ್ಸ್ ನಾನು ಫಾಲೋ ಮಾಡಿದ್ದೆ. ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದ್ರೆ ಜಸ್ಟ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ. ಅಲ್ಲಿವರೆಗೂ keep watching, take care, bye bye.